ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಇಲ್ಲಿಂದ ಹೊಂಟೋಗ್ಬಿಡಿ.
ನೋಡು, ಬಾಯಿ ಮುಚ್ಕೊಂಡು ನಡಿ ನೀನು. ನಾಟಕ ಆಡ್ತಿದ್ದೀನಿ ನಾಟಕವ? ಹಾಂ, ಹೆಣ್ಮಕ್ಳು ನಮ್ಮ ಸುಟ್ಟು ಮೋಸ ಮಾಡೋದಂದ್ರೆ ಸುಲಭ ಅನ್ಕೊಬಿಟ್ಟಿದ್ದಿಲ್ಲ. ಸ್ಟೇಷನ್ಗೆ ಹಾಕ್ಸ್ಕೊಂಡು ಚಂದ ಉಬ್ಬಿಸ್ಬಿಡ್ತೀನಿ. ಏನೋ ಓಲಿ ಮಾನವರೋಧಿ ಹೋಯ್ತದಲ್ಲ, ನಿಮ್ದು ಹೋಯ್ತದ ನಮ್ದು ಹೋಯ್ತದ ಅಂದ್ಬಿಟ್ಟು ಸುಮ್ಮನಿರಕ್ಕ. ಏನೋ ನಿಮ್ಮ ತಾಯಿಗೆ ಹೇಳ್ನಿಲ್ಲ ಅಂದ್ಬಿಟ್ಟು ಗಾಂಚಲ್ ಹೇಳ್ತಿದ್ದೆ ಹೇಳು, ಈಗಲೇ ಹೋಗಿ ಹೇಳ್ತೀನಿ.
ನೋಡು, ನನ್ನ ಬಗ್ಗೆ ನಿಮಗೆ ಇನ್ನೂ ಗೊತ್ತಿಲ್ಲ ನಾನು ಎಂಥವ್ರು ಅಂತ.
ಏನ್ಲ ಏನು ನಮ್ಮ ಬಗ್ಗೆ ಗೊತ್ತಾ ನಿನಗೆ? ಬಡಿದ್ರೆ ಹೆಂಗೆ ಬಡಿತೀನಿ ಗೊತ್ತಿಲ್ಲ, ಚಂದಾಗಿ ಬಡ್ದಾಕ್ಬಿಡ್ತೀನಿ ನಿಮ್ಮ ಅವ್ವನ್. ಅದೇ ಮೊಕ ಸೇರ್ಸ್ಕೊಡ್ತೀನಿ. ಏನು ಹುಡುಗಿನ ನಮ್ಮ ಸುಟ್ಟು ಮೋಸ ಮಾಡೋದಂದ್ರೆ ಏನಿಲ್ಲ ನೀನು.
ಏ, ನನ್ನ ತನು ಕೂಡ ಯಾವಾಗಲೂ ಕೆಟ್ಟಾಗ ನೋಡ್ಕೊಂಡಿಲ್ಲ ನಾನು.
ಮಾಡ್ಲಾ ಫೋನ್ ಅವಳಿಗೆ ಮಾಡ್ಲಾ?
ಹಲೋ.
ಹಲೋ.
ಏಯ್, ಇದೇನು ರೌಡಿ ಕಳ್ಸಿದ್ದೀನಿ ನನ್ನ ಗೊಡೆಗೆ ನೀನು?
ಹಾಂ, ಯಾರು ಹೊಡಿತಾ ಇದ್ದಾರೆ ನಿನಗೆ?
ಅವ್ನು ಯಾವನ ಬಂದವನೇ ಒಬ್ಬ. ನೋಡು, ಹೇಳೋರ್ಗೆ ಅವ್ನಿಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ ಅಂತ.
ಯಾರು ಹೇಳು?
ಅದ್ಯಾರೋ ಹರೀಶ್ನಂತಲ್ಲ.
ನಮ್ಮ ಭಾವನೆಯ.
ಹೇಳು ಹೇಳು ಅವ್ರಿಗೆ, ನನಗೂ ನಿನಗೂ ಸಂಬಂಧ ಇಲ್ಲ ಅಂತ.
ಅದ್ಯಾಕಂಗ ನಾನೇ ನಿನ್ಗೂ ನನಗೂ ಸಂಬಂಧ ಇರತ್ತಾನೆ ಈಗ ನಾನು ಪ್ರೆಗ್ನೆಂಟ್ ಆಗಿರೋದು.
ನೀನು ಯಾರಿಗಾಗಿದ್ದಿ ನನಗೇನು ಗೊತ್ತು? ನನಗೆ ಆಗಿದ್ದಿ ಅಂತ ಏನು ಗ್ಯಾರಂಟಿ?
ಥುನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಮದುವೆ ಆಯ್ತೀರಿ ಅಂತ ನಂಬಿಸ್ಬಿಟ್ಟು ಈಗ ಹಿಂಗೆಲ್ಲ ಮಾತಾಡ್ತಿಲ್ಲ, ನಾಚಿಕೆ ಆಗಿ ನಿನ್ನ ಜನ್ಮಕ್ಕೆ. ಏನು ಮಾಡಬೇಕು ಅನ್ಕೊಂಡಿದ್ದಿ ನೋಡು. ನಿಜವಾಗ್ಲೂ ನಾನು ಸತ್ತೋಗ್ಬಿಡ್ತೀನಿ ನಾನು. ನೀನು ಈ ಥರ ಎಲ್ಲ ಮಾತಾಡಿದ್ರೆ ನನ್ನ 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 ಬದುಕಿರಕ್ಕಿಲ್ಲ ನಾನು ಹೇಳ್ತೇವ್ನಿ. ನಾನು ನಿಜವಾಗ್ಲೂ ಸತ್ತೋಗ್ಬಿಡ್ತೀನಿ ನಾನು.
ನಿನ್ನ ಸತ್ತ ನನಗೇನು? ನೋಡು, ನಮ್ಮ ಅಪ್ಪ ಸತ್ತ ಇನ್ನೊಂದು ವಾರ ತುಂಬಿಲ್ಲ ನನಗೆ. ನನ್ನ ಕಷ್ಟದಲ್ಲಿ ನಾನು ಇವನಿ. ನೀನು ಸುಮ್ಮನೆ ಇದ್ಬಿಡು ಸರಿ. ಈಗ ನೀನು ಸುಮ್ಮನೆ ಟಾರ್ಚರ್ ಕೊಡ್ಬೇಡ ಈಗ ನಿನ್ಗೆ. ನಾನು ಈಗ ಏನು ಮಾಡೋಕ್ಕಾಯ್ತದ ಈಗ? ಏನು ಮಾಡೋಕ್ಕಾಗ್ತದು?
ಅಲ್ಲ ಕಣ್ ರಾಹುಲು, ಏನಂತ ಹಿಂಗಂತ ಇದೀನಿ ನೀನು? ಅಲ್ಲ, ನಿನ್ಗೇನು ಮನ್ಸತ್ವ ಇಲ್ವಾ? ಈ ಪರಿಸ್ಥಿತಿಲಿ ನನಗೆ ಈ ಥರ ಇದು ಮಾಡಿ ಈ ಥರ ಮಾತಾಡ್ಬೋದಾ ನೀನು?
ನೋಡು, ನಿನ್ನ ಪರಿಸ್ಥಿತಿಯನ್ನು ನಾನು ನೋಡ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ನಾನು ನನ್ನ ಕಷ್ಟ ಯಾರಿಗೆ ಹೇಳ್ಕೊಳ್ಳೋದು ನಾನು? ನಮ್ಮ ಅಪ್ಪ ತಿರೋಗದೆ, ನಮ್ಮ ಅಮ್ಮಂಗೆ ಧೈರ್ಯ ತುಂಬಬೇಕು ನಾನು. ಅದು ಬಿಟ್ಬಿಟ್ಟು ಈಗ ನಿಂತಾಗ ಬಂದು ಕೂತ್ಕೊಳಕ್ಕಾಗದು ನಾನು?
ಬಂದು ಕೂತ್ಕೊಂತ ಹೇಳ್ತಾ ಇಲ್ಲ, ಮದುವೆ ಮಾಡ್ಕೊಂತ ಇರೋದು ನಾನು.
ನಾನೇ ನಿನಗೆ ಮೋಸ ಮಾಡೋಕ್ಕಿಲ್ಲ. ಆದರೆ ಈಗ ಮದುವೆ ಆಗೋ ಪರಿಸ್ಥಿತಿಲಿಲ್ಲ. ನಮ್ಮ ಅಪ್ಪ ಸತ್ತು ಇನ್ನೊಂದು ವಾರ ಆಗಿಲ್ಲ, ಆಲಿ ಅಂತೆ ಮದುವೆ ಆಗೋಣ ನಿನ್ನ. ಸುಮ್ಮನೆ ನೀನು ಯಾವ್ದಾರು ಒಂದು ಟ್ಯಾಬ್ಲೆಟ್ ಗಿಬ್ಲೆಟ್ ತಗೊಬಿಡು.
ಏಯ್ ಬೋಳಿ ಮಗನೇ.
ಅಯ್ಯಪ್ಪ, ಅಯ್ಯೋ ಅಣ್ಣ, ಅಣ್ಣ ಬಿಡಣ, ಅಣ್ಣ, ಅಣ್ಣ ಬಿಡಣ. ಏಯ್, ನನ್ನ ಸಾಯಿಸ್ಲಿ ಅಂದ್ಬಿಟ್ಟು ರೌಡಿ ಕಳ್ಸಿದ್ದಿಲ್ಲ ನೀನು. ಲೇ, ನನ್ನ ಮಾಡಿಸ್ತಾ ಇದೀಯ ನೀನು?
ಹೊಡಿಲಿ ಸಾಯಿಸ್ಲಿ ಸುಮ್ಕಿರು. ಇವತ್ತು ನನಗೆ ಆಗಿರೋ ಮೋಸಕ್ಕೆ ನಾನು ಯಾರನ್ನು ಕೇಳನೆ ನ್ಯಾಯವ? ಯಾರನ್ನು ಕೇಳನೆ? ನಿನ್ನ ನಾನು ಸತ್ರ ನಿನ್ನ ಕೈ ಬಿಡಕ್ಕಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಪರಿಸ್ಥಿತಿಲಿ ಕೈ ಬಿಡ್ತಾ ಇದೆಯಲ್ಲ ನೀನು. ನಿಜವಾಗ್ಲೂ ಮನ್ಸನ್ ಕುಲ್ವಾ ನೀನು?
ಸರಿ, ಹೊಡಿಬೇಡ ಅಂತ ಹೇಳು ನಿಮ್ಮ ಭಾವನ್ಗೆ.
ಒಡೆದಲ್ಲ ಮಗ, ನಿನಗೆ ಬೋಟಿ ಗಲೀಜೆಲ್ಲ ತೆಗ್ದ್ಬಿಡ್ತೀನಿ ದರ್ದ್ರ ಬಡ್ಡೆ ಇದನ್ನೇ. ಓಹೋ, ಏನು ಅವತಾರ ಆಗ್ತದಿಲ್ಲ, ಅವತಾರ ಬಂದೇನು?
ನೋಡಿ, ಹೊಡಿಬೇಡಿ ಬಿಡಿ ನನ್ನ. ತಪ್ಪಾಯ್ತು ಬಿಡಿ. ನೋಡಿ, ಹೊಡಿಬೇಡಿ ನೀವು. ತನು, ಹೊಡಿಬೇಡ ಅನ್ನು ತನು. ನೋಡ್ತಾನು, ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಹಿಂಗೆ ಟಾರ್ಚರ್ ಕೊಟ್ರೆ. ನಮ್ಮ ಅಪ್ಪ ಈಗ 4-5 ದಿವಸದಲ್ಲಿ ತೀರೋದ್ರು ಗೊತ್ತಾ? ನಮ್ಮ ಕಷ್ಟ ಎಷ್ಟೈತೆ. ನಾನು ಈ ಪರಿಸ್ಥಿತಿ, ನಾನು ಮದುವೆ ಆಗಂತ ಪರಿಸ್ಥಿತಿಲಿದ್ದೆ ನಾನು. ಸ್ವಲ್ಪ ಅರ್ಥ ಮಾಡ್ಕೋಬೇಕು ತಾನೇ ನೀನು. ಎಲ್ಲ ಹಿಡ್ಕೊ ಬಡಿತಾ ಕೂತಿದ್ದೀರ ನನಗೆ.
ಅದೆಲ್ಲ ಗೊತ್ತಿಲ್ಲ, ನನ್ನ ಜೀವನ ಹಾಳು ಮಾಡಿದ್ಯಲ್ಲ, ನನ್ನ ಜೀವನ ಸರಿಯಾಗದ ಹೆಂಗೆ?
ಏಯ್, ಕಟ್ ಮಾಡ್ಲಾ ಫೋನ?
ನಾನು ಮಡ್ಗು ಫೋನ.
ನೋಡು ರಾಹುಲ್, ನಿಂದ ಅಮ್ಮ ಅಂತೀನಿ, ನೀನೇನಾದ್ರು ನನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಸಾಯೋದು ಬಿಟ್ರೆ ನೀ ಯಾವ ಪರಿಸ್ಥಿತಿಲೂ ಇಲ್ಲ. ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ರೌಡಿ ಜಮ್ ಮಾಡಕ್ಕೆ ರೌಡಿಗೆ ಕಳಿಸ್ಬಿಟ್ಟು ಈಗ ಮದುವೆ ಆಗೋದ್ರೆ ಹೆಂಗಾಕತ್ತದ ನಾನು?
ನೋಡು, ಸುಮ್ಮನೆ ಕೋಪ ಬರ್ಸ್ಬೇಡ, ಆಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ಜೈಲ್ಗೆ ಹೋಗ್ಬೇಕಾಯ್ತದ ನೀನು.
ತನು, ಮತ್ತೆ ಫೋನ್ ಮಾಡಿಸ್ತೀನಿ ಇರು.
ಹ್ಞೂ ಸರಿ ಬಾವ, ಆಯಿತು.
ನೋಡು, ನನಗೂ ಹೊಟ್ಟೆ ಉರ್ಕೊಂಡು ಹೇಳ್ತಾವ್ನಿ, ಈಗ ತಾನೇ ನಿಮ್ಮ ಅಪ್ಪನ ತಿನ್ಕೊಂಡಿದ್ದೀಯೆ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಒಪ್ಕೊಂಡು ಸುಮ್ಮನೆ ಮದುವೆ ಆದರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನಿನ್ಗೆ ಯಾವ ಕೆಲಸ ಮಾಡ್ಬೇಕು ಅಂತ ನಮ್ಗೆ ಚೆನ್ನಾಗಿ ಗೊತ್ತು.
ನೋಡಿ, ನಿಮಗೆ ಗೊತ್ತಲ್ಲ ಪಾಪ ನಮ್ಮಮ್ಮ ನೋವಲ್ಲವ್ರೆ, ಅದ್ರ ಮೇಲೆ ಈಗ ಬೇರೆ ನೋವು ಕೊಟ್ಟರೆ ನಮ್ಮಮ್ಮ ಹೆಂಗೆ ಅಂತ ತಡ್ಕೋತಾರೆ.
ಹಾಂ, ಅದು ತಪ್ಪು ಮಾಡೋಕ್ಕಿಂತ ಮುಂಚೆ ಗೊತ್ತಿರ್ಬೇಕಾಗಿತ್ತು ನಿನಗೆ. ನಿಮ್ಮ ಅಮ್ಮನೂ ಒಂದು ಎಣ್ಣೆಯ, ಅವಳು ಒಂದು ಎಣ್ಣೆಯ. ಇವತ್ತು ಯಾವ ಪರಿಸ್ಥಿತಿ ಅವಳೆ ಅಂತ ನಿನ್ಗೇನು ಗೊತ್ತು? ಅವಳು ಎಷ್ಟು ಕಷ್ಟಪಡ್ತಾವಳೆ ಅಂದ್ಬಿಟ್ಟು. ಹಾಂ, ಮದುವೆಗಿಂತ ಮುಂಚೆಗೆ ಪ್ರೆಗ್ನೆಂಟ್ ಆಗ್ಬಿಟ್ಟು ಎಷ್ಟು ಅನ್ವಾಸ ಅವಳೆ ಅಂತ ನಿನ್ಗೆ ಗೊತ್ತಾ? ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಏನೋ ಕಂಡು ಮಳ್ಳನಾಗೆ ಬಂದು ಸ್ವಿಚ್ ಆಫ್ ಮಾಡ್ಕೊಂಡು ಇಲ್ಲಿ ಇತ್ಕೊಬಿಟ್ರೆ ನೀನು. ನಡಿ ನಡಿ, ನಿಮ್ಮ ಅಮ್ಮಂತಗೆ ಬರ್ತೀನಿ, ಅವ್ರಿಗೆ ಒಪ್ಪಿಸ್ತೀನಿ. ಏನೋ ಪಾಪ ಅಮ್ಮನ ನೋಡ್ಬಿಟ್ಟು ನನಗೆ ಹೊಟ್ಟೆ ಉರ್ದ್ಬಿಡ್ತು. ನಿಮ್ಮನ್ನೆಲ್ಲನೂ ಅಚ್ಚುಕಟ್ಟಾಗಿ ಓದ್ಲಿ ಅಂದ್ಬಿಟ್ಟು ಕೂಲಿ ನಾಲಿ ಮಾಡಿ ಕಳ್ಸಿದ್ರೆ ನೀವು ಈ ಕೆಲಸ ಮಾಡ್ಕೊ ಬಂದ್ರೆ ಹೆಂಗ್ಲ ಹೆಂಗೆ?
ನೋಡಿ, ನಾನು ಮದುವೆ ಹಾಕಿಲ್ಲ ಅನ್ನಕ್ಕಿಲ್ಲ, ಆದರೆ ಈಗ ಹಾಕಿಲ್ಲ ನಾನು, ಮುಂದಿನ ವರ್ಷಕ್ಕೆ ಆಯ್ತೀನಿ.
ಅಯ್ಯೋ ಬಡ್ಡಿ ಐದ್ನೆ, ನಿನ್ಗೆ ಹಿಂಗೆ ಹೇಳೋರು ಅರ್ಥ ಆಗಿಲ್ಲ. ನನ್ನ ಕೋಪಸ್ಬಿಡ ನೀನು. ನಿನ್ನ ಮಕನ ಬಡಿಯ ಏನಿಲ್ಲ ಅವತಾರ ಆಡ್ತಿದ್ದಿಲ್ಲ ನೀನು. ಮಾಡ್ತೀನಿ ಪೊಲೀಸ್ನವ್ರು ಫೋನ.
ಅಣ್ಣ, ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೋತೀನಿ, ನಮ್ಮ ಅಮ್ಮನ ಗೊತ್ತಾದ್ರೆ ಪ್ರಾಣ ಕಳ್ಕೊಬಿಡ್ತಾಳೆ ಕಣಮ್ಮ, ಕಣಣ್ಣ. ನಿಮ್ದು ಅಮ್ಮ ಕಣಣ್ಣ, ನಾನು ಬಿಟ್ಬಿಟ್ರಣ. ನಮ್ಮ ಅಮ್ಮ ನನ್ನ ಮೇಲೆ ಜೀವ ಮಡಿಕೊಂಡು ಕೂತದೆ. ನಮ್ಮ ಅಮ್ಮನಿಗೆ ಹೆಂಗಣ್ಣ ನಾನು ಹೇಳೋನಿ ವಿಷಯವ?
ಹಾಂ, ಅವತ್ತಿಗೆ ಅನಿತಿತ್ತಿಲ್ವೇ ಗೆ ಓ ಹೆಂಗೋ ತಪ್ಪು ಮಾಡ್ಬಿಟ್ಟು ಉರ್ಸ್ಕೊಬಿಡೋದು ಅನ್ಕೊಂಡು ನೋಡ್ದೇನೋ. ತಿಕಾವು ಮುಚ್ಕೊಂಡು ಈಗ ನಿಮ್ಮ ಅಮ್ಮಂಗೆ ನೀನು ಹೇಳಿಯೋ ಇಲ್ಲ ನಾನು ಹೇಳ್ಬೇಕೋ? ಇಲ್ಲ ನಡಿ ನಡಿ ಪೊಲೀಸ್ ಸ್ಟೇಷನ್ಗೆ. ಏನೋ ಗೌರವಯುತವಾಗಿ ಹೇಳಕ್ ಬಂದ್ರೆ ನಿನಗೆ ತಿಕ್ಕ ಗಾಂಚಲಿ ಜಾಸ್ತಿ ತೋರ್ತಾ ಇದ್ದೀನಿ ನೀನು.
ನಾನೀಗ ಮದುವೆ ಆಗೋ ಪರಿಸ್ಥಿತಿಲಿಲ್ಲ ನಾನು. ನಾನು ಮಾತ್ರವೇ ನನಗೆ ಆಯ್ಕಿಲ್ಲ ನಾನು.
ಏನ್ಲ?
ಅಮ್ಮ, ನೀನು ಯಾವಾಗ ಬಂದೆ?
ಏನು ಮಾತಾಡ್ತಾ ಇದೀನಿ ನೀನು? ಈ ಅಪ್ಪ ಏನಪ್ಪ, ಯಾರಪ್ಪ ನೀವು? ಯಾಕೆ ಮನೇಲಿ ನನ್ನ ಫ್ರೆಂಡು ಅಂದ್ಬಿಟ್ಟು ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿರಲ್ಲ ಯಾಕಪ್ಪ?
ನೋಡಿಯಮ್ಮ, ದಯವಿಟ್ಟು ಸಂಸ್ಬಿಡಿ. ಪಾಪ ನೀವು ಬೇಜಾರಲ್ಲಿ ಇದ್ದೀರಿ, ಬಟ್ ನಾನು ಯಾವ ವಿಷಯನೂ ಹೇಳಿಲ್ಲ. ಈ ಬಡ್ಡಿದ ಯಾವ ಕೆಲಸ ಮಾಡೋನೇ ಗೊತ್ತಾ? ನಿನ್ನಿಂದ ಒಂದು ಹುಡುಗಿ ಜೀವನ ಹಾಳಾಗದೆ ಕಣಮ್ಮ.
ಏನಪ್ಪ ಹೇಳ್ತಾ ಇದೀಯೇ? ಏನು ಹೇಳ್ತಾ ಇದೀಯ? ಒಂದು ಅರ್ಥ ಆಯ್ಕಿಲ್ಲ. ನಿಂದ ಅಮ್ಮಯ್ಯ ಅಂತೀನಿ, ಅರ್ಥ ಆಗಂಗಾರು ಹೇಳಪ್ಪ.
ಇವನಿಂದ ನನ್ನ ನಾದಿನಿ ಪ್ರೆಗ್ನೆಂಟ್ ಆಗೋಳೆ ಕಣಮ್ಮ.
ಪಾಪಿ ಮುಂಡೆ ಮಗನೇ, ಏನ್ಲ ಇದು? ಏನ್ ನಿನ್ ಕತೆ? ಅಲ್ಲ, ಓದಕ್ಕೆ ಅಂತ ಓದ್ ನನ್ನ ಮಗ ನೀನು, ಓದ್ಕ ಮನೆಗೆ ಬರ್ಬೇಕು, ಇವೆಲ್ಲ ಏನ್ಲ ಇದು?
ಅಮ್ಮ ಅಮ್ಮ, ಇವ್ರ ನಂಬಿಡಮ್ಮ.
ಮುತ್ಲ ಬಾಯ, ನಿನ್ ಹೇಗೆ ತೆಗ್ ಬೆಂಕಿ ಕ. ಸುಮ್ಮನೆ ಬರೋಕೆ ಅವ್ರಿಗೆ ಹುಚ್ಚು ಬಂದಿಲ್ಲ. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಮಾನ ಮರೋದಿ ಕಳಿಬೇಕು ಅನ್ಕ ಮಾಡ್ಕೊಂಡು ಕೂತಿದ್ದಿಲ್ಲ ನೀನು. ಏನ್ ಮಾಡ್ಬೇಕು ಅನ್ಕ ಕೂತಿದ್ದಿಲ್ಲ ನೀನು ಲೋಪರ್ ನನ್ನ ಮಗನೇ ನೀನು. ಮುಂಡೆ ಮಗನೇ, ನಾ ಪಟ್ಟು ಕಷ್ಟ ನೀವು ಪಡೋದು ಬೇಡ, ನಾ ಪಟ್ಟು ಕಷ್ಟ ನಮ್ಮ ಮಕ್ಳು ಪಡೋದು ಬೇಡ, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಕೂಲಿ ನಾಲಿ ಮಾಡಿ ನಿನಗೆ ಪೀಚ್ ಕಳಿಸ್ತಿದ್ವಲ್ಲ. ಅಚ್ಚುಕಟ್ಟಾಗಿರೋ ಕಾಲೇಜಲ್ಲಿ ಓದ್ಲಿ, ದೊಡ್ಡ ಮನ್ಸಾಗ್ಲಿ ಅಂದ್ರೆ ಈ ಥರ ದೊಡ್ಡ ಮನ್ಸಾಗಿದ್ದಿಲ್ಲ ನೀನು. ಈ ಥರ ಮನಾಳ್ ಕೆಲಸ ಕಲ್ತಿದ್ದಿಲ್ಲ ಲೋಪರ್ ನನ್ನ ಮಗನೇ ನೀನು. ನಿನ್ ಜನ್ಮಕ್ಕೆ ಬೆಂಕಿ ಕ ನಿನ್ನ. ಅಲ್ಲ, ಏನ್ಲ ಇದು? ಏನಿದು? ಈ ಯಾವ ಹೆಣ್ಮಕ್ಳ ಕೈಲಿ ಅಯ್ಯೋ ಅಪ್ಪ ಅನ್ಸಿದ್ರೆ ನಮ್ಗೆ ಒಳ್ಳೇದಾದಲ್ಲ. ನೀನು ಇಂಥ ಮನೆ ಹಾಳು ಬುದ್ಧಿ ಕಲಿಬೇಕಾಗಿತ್ತಲ್ಲ ನೀನು, ಇಂಥ ಕಿತ್ತೋದ್ ಬುದ್ಧಿ ಕಲಿಬೇಕಾಗಿತ್ತಲ್ಲ ನೀನು.
ಅಮ್ಮ, ನನ್ನ ಸಂಸ್ಬಿಡು, ನನ್ನ ಸಂಸ್ಬಿಡಮ್ಮ.
ಏನು ಸಂಸಾರಲ್ಲ, ಏನು ಸಂಸಾರ ಮಾಡೋದ ನಾನು ಮಾಡ್ಬಿಟ್ಟು ಸಂಸು ಅಂದ್ಬಿಟ್ರೆ ಹೆಂಗ್ಲ ಸಂಸಕ್ಕಾದದು? ಹೆಂಗೆ ಸಂಸಕ್ಕಾದದು?
ನೋಡಿಯಮ್ಮ, ಈ 5-6 ದಿವಸದಲ್ಲಿ ಪಾಪ ನಿಮ್ಮ ಯಜಮಾನ್ ತೀರೋಗೋರೇನೋ ಒಂದು ಉದ್ದೇಶಕ್ಕೆ ನಾವು ನಿಮ್ಮ ಕುಟಿ ಏನು ಹೇಳಿಲ್ಲ. ಇವನು ಗಾಂಚಲಿ ಆಗ್ತಾವನೆ, ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ನಾವು.
ಬೇಡ ಕಣಪ್ಪ, ಬೇಡ, ನಿಂದ ಅಮ್ಮಯ್ಯ ಅಂತೀನಿ. ನೋಡು, ನಾವು ಕೂಲಿ ಮಾಡಿದ್ರು ಕಷ್ಟದಲ್ಲಿದ್ರು ನಾವು ಮಾನ ಕಳ್ಕೊಂಡು ಬಾಳಿಲ್ಲ ಕಣಪ್ಪ, ಮಾನ ಕಳ್ಕೊಂಡು ಬಾಳಿಲ್ಲ. ಇಲ್ಲಿ ಗಂಟ್ಲುವೆ ಊರಲ್ಲಿ ತೂ ಅನ್ಸ್ಕೊಂಡಿಲ್ಲ. ಈ ವಿಷಯದಲ್ಲಿ ಮತ್ತೆ ನಾವು ತೂ ಅನ್ಸ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ ಕಣಪ್ಪ, ನಿಂದ ಅಮ್ಮಯ್ಯ ಅಂತೀನಿ. ನಾವು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಬೇಡ.
ನೋಡಿ, ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಬೇಡ ಅಂದರೆ ಮತ್ತೆ ಕಂಪ್ಲೇಂಟ್ ಕೊಟ್ಬಿಡ್ತು ಅಂದರೆ ಮದುವೆ ಒಪ್ಕೋಬೇಕು ಇವನು. ಈಗ ಅವಳು ಪ್ರೆಗ್ನೆಂಟ್ ಆಗೋಳೆ, ಅವಳ ಪರಿಸ್ಥಿತಿ ಏನಮ್ಮ ಹೇಳಿ ನೀವೇ.
ಅಪ್ಪ, ನಾನು ಒಪ್ಪಿಸ್ತೀನಿ ಮದುವೆಗೆ.
ನಮ್ಮನೆ ಪರಿಸ್ಥಿತಿ ನಿನಗೆ ಗೊತ್ತಲ್ಲಪ್ಪ ಯಾವ ಥರ ಇದೆ ಅಂದ್ಬಿಟ್ಟು. ಒಂದು ಸ್ವಲ್ಪ ದಿವಸ ಟೈಮ್ ಕೊಡಿ.
ಅಲ್ಲಮ್ಮ, ಏನು ಟೈಮ್ ಕೊಟ್ಟರು? ನೀವು ಒಂದು ಹೆಣ್ಮಗ್ಳಾಗಿ ಹಿಂಗೆ ಮಾತಾಡ್ತಿದ್ರೆ ಸರಿಯಾ ನೀವು? ಈಗ ಅವಳು ಪ್ರೆಗ್ನೆಂಟ್ ಆಗೋಳೆ, ಅದು ಕಾಯ್ಕೊಂಡು ಕೂತ್ಕೊಳ್ಳೋಂಥ ಕೆಲಸವ? ಟೈಮು ಗೀಮು ಇಲ್ಲಮ್ಮ, ನಾವಂತೂ ಸಂಜೆ ಗಂಟೆ ಟೈಮ್ ಕೊಡ್ತೀವಿ. ಅಷ್ಟೊತ್ತಿಗೆ ಏನಾದ್ರು ನೀವು ತೀರ್ಮಾನ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಂಪ್ಲೇಂಟ್ ಕೊಡ್ತೀನಿ. ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಮದುವೆ ಮಾಡ್ತಾರೆ ಅವ್ರು, ಪೊಲೀಸರು ಮಾಡಲಿ. ಅದೇನಾದ್ರು ಹಾಗೆ ಬಿಡಲಿ, ನಾವು ನೋಡೇ ಬಿಡ್ತೀವಿ. ನಾವೇನೋ ನಮಗೂ ಅಲ್ಲಿ ಮಾನಮೃದಿ ಕಳ್ಕೊಂಡು ನಾವು ಬಾಳಿಲ್ಲ, ಚೆನ್ನಾಗಿರೋದೇ ನಾವೇ.
ಅಮ್ಮ, ನಾನು ಮಾತ್ರ ಅವಳು ಮದುವೆ ಆಗಿಲ್ಲ ನಾನು.
ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಮದುವೆ ಹಾಕಿಲ್ಲ ಅಂದ್ಮೇಲೆ ಅವಳು ಸವಾಸಕ್ಕೆ ಯಾಕೆ ಹೋಗಿದ್ದೆ ನೀನು? ಯಾಕೆ ಹೋಗಿದ್ದೆ ಅವಳು ಸವಾಸಕ್ಕೆ? ಅಲ್ಲ, ನಿನ್ಗೆ ಮಾನ ಮುರುವುದೇನೋದಿಲ್ವ ನಿನಗೆ? ಥೂ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಇಕ್ಕ ನಿನ್ನ. ಮಾನ ಮುರುವುದಿಲ್ಲ ನನ್ನ ಮಗನ ನಿನ್ನ. ಮಾನ ಮುರುವದಿ ಏನಾದ್ರು ಒಂಚೂರಾರು ಇದ್ದಿದ್ರೆ ನೀನು ಈ ಥರ ಬುದ್ಧಿ ಕಲಿತಿಲ್ಲ ಕಣ ನೀನು. ಹೆಂಗಂತಾವ್ ನೋಡಿ, ಹೆಂಗಂತಾವ್ನಿ ಅಂತ. ನಾಚಿಕೆ ಮಾನ ಮುರುವುದಿಲ್ದ ಹೋದಾನೆ. ನೀನು ಯೋಗ್ಯತೆಗೆ ಬೆಂಕಿ ಇಕ್ಕಂದರು ಹೆಂಗ್ ಮಾತಾಡ್ತಾನೆ. ಮುರುವದಿಂದ ಮದುವೆ ಆಗದ್ ಕಲಿ ನೀನು. ನಿನ್ ಜನ್ಮಕ್ಕೆ ಬೆಂಕಿ ಕಂದರು. ಥೂ, ಬೇವರ್ಸಿ ನನ್ನ ಮಗನೇ. ನಿನಗೋಸ್ಕರ ಕೂಲಿ ಮಾಡಿ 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 ತಿಂದಂಗೆ ಉಂದಂಗೆ ಸತ್ನಲ್ಲ ನನ್ನ ಗಂಡ. ನೀನು ಏನ್ಲ ನೀನು ಬಹುಮಾನ ಕೊಟ್ಟಿದ್ದು ನೀನು? ನಮ್ಮವನು ನಮ್ಮ ಅಪ್ಪವೇ ಅಷ್ಟು ಕಷ್ಟಪಟ್ಟವ್ರೆ, ಅಷ್ಟು ಇದು ಮಾಡವ್ರೆ. ಅವ್ರಿಗೆ ನಾವೇನು ಕೊಡಬೇಕು ಅಂತ ನೀನು ಕೊಟ್ಟಿರೋ ಬಹುಮಾನವ ಮಡಿಕಳಕ್ಕೆ ಜಾಗಿಲ್ದಂಗೆ ಮಾಡ್ಬಿಟ್ಟಲ್ಲ ನೀನು. ನನ್ನ ಗಂಡ ಸಾಯಿ ಗಂಟ್ಲು ಕೂಲಿ ಮಾಡಿ ಸತ್ನಲ್ಲ ನಿನಗೋಸ್ಕರವ. ನಾವು ಸೋಕಿ ಮಾಡಿ, ನನ್ನ ಮಗ ಸೋಕಿ ಮಾಡಿ ಅನ್ಕೊಂಡು ನೀನು ಕೇಳಿ ಕೇಳಿದೆಲ್ಲ ಅಂತ ತಕೊಟ್ಟಿದ್ಕೆ ಇವತ್ತು ಸರಿಯಾಗಿ ಮಾಡಿದೆ ನೀನು.
ಅಮ್ಮ, ಅಮ್ಮ, ತಪ್ಪಾಯ್ತಮ್ಮ. ಇನ್ಮೇಲೆ ನಾನು ಈ ತಪ್ಪು ಮಾಡೋಕ್ಕಿಲ್ಲ ನಾನು.
ತಪ್ಪು ಮಾಡ್ದ ಸಿಕ್ಕಿಲ್ಲ, ಈಗ ಮಾಡಿರೋ ತಪ್ಪು ಸರಿ ಮಾಡ್ಕೊ. ಜೈಲ್ಗೆ ಹೋಗಿ ಕೂತ್ಕೊಂಡಿಯಾ? ಮುರುವದಿಂದ ಒಪ್ಕೊಂಡು ಮದುವೆ ಆಗೋದು ಕಲಿಲ್ಲ ನೋಡಪ್ಪ. ಯಾವ ಟೇಷನ್ ಬೇಡ, ಯಾವ ಜೈಲು ಬೇಡ, ನಾವು ಮದುವೆ ಮಾಡ್ಕೊತೀವಿ ಬಿಡಪ್ಪ.
ಸರಿ ಆಯ್ತಮ್ಮ, ಹೇಳ್ತೇನೆ ಕೇಳ್ಕೊಳ್ಳಿ. ಇವ್ನು ಏನಾದ್ರು ತಪ್ಪಿಸ್ಕೊಂಡು ಹೋಗೋದು ಅಲ್ಲಿಗೆ ಇಲ್ಲಿಗೆ ಇದು ಮಾಡಿದ್ರೆ, ಇದ್ರ ಮದುವೆಯಿಂದ ಕದ್ದಾಡಿದ್ರೆ ಮಾತ್ರವೇ ನಾವು ಒಬ್ರು ಕಂಪ್ಲೇಂಟ್ ಕೊಡೋದೇ. ಏನಪ್ಪ ಅಂದರೆ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಏನು ಸಮಸ್ಯೆ ಬಗೆಹರಿಕಿಲ್ಲ ಅಂದ್ಬಿಟ್ಟೆ ನಾವು ಇದು ಮಾಡ್ತಾ ಇರೋದು. ಒಳ್ಳೆ ರೀತಿಲಿ ಹೇಳ್ತೇವೆ, ಮಾನ ಮರ್ಯಾದೆ ಕಳ್ಕೊಬೇಡ್ದು ಅಂದ್ಬಿಟ್ಟು. ಏನಾದ್ರು ಇವ್ನು ಗಾಂಚಲಿ ಹೇಳಿದ್ರೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ.
ಅಪ್ಪ, ನಿಂದ ಅಮ್ಮ ಅಂತೀನಿ, ಕಂಪ್ಲೇಂಟು ಗಿಂಪ್ಲೇಂಟ್ ಅಂತ ಏನು ಬೇಡ. ನಾನು ಹೆಂಗಾರು ಮಾಡಿ ಅವನ್ನ ಒಪ್ಪಿಸ್ತೀನಿ, ಮದುವೆ ಮಾಡ್ಕೊತೀವಿ ಬಿಡಪ್ಪ. ಪಾಪ ಅದು ಒಂದು ಹೆಣ್ಮಗ ಅಲ್ವಾ, ಅದ್ರ ಜೀವನ ಯಾಕೆ ಹಾಳು ಮಾಡಬೇಕು? ನಾನು ಒಪ್ಪಿಸ್ಬಿಟ್ಟು ಮದುವೆ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು ಕಣ್ಮಗ. ನಿಂದ ಅಮ್ಮ ಅಂತೀನಿ, ಕಂಪ್ಲೇಂಟು ಗಿಂಪ್ಲೇಂಟ್ ಅಂತ ಹೋಗೋದು ಬೇಡ.
ಸರಿ ಆಯಿತು.
ನಡ್ಲ ನಡ್ಲ, ಹೋಗಿ ನೋಡ್ಕೊಬರದ.
ನಾನು ಬರೋಕ್ಕಿಲ್ಲ ನಾನು.
ಬೇವರ್ಸಿ ನನ್ನ ಮಗನೇ, ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.